ಸೂರ್ಯನು ತನ್ನ ತೇಜಸ್ಸನ್ನು ಮಬ್ಬಾಗಿಸಿದ ಸಂಜೆ ಸಮಯ. ಗಂಗೆಯ ತೀರದಲ್ಲಿ ಹೊಳೆಯುವ ಸೂರ್ಯಕಿರಣಗಳ ಮಧ್ಯೆ ಬಡ ಶಾಖಾದ್ವೀಪದ ಬ್ರಾಹ್ಮಣನ ಮನೆಯೊಳಗೆ ಪವಿತ್ರ ವೇದಘೋಷಗಳು ಕೇಳಿಸುತ್ತಿದ್ದವು. ಅವುಗಳನ್ನು ಉಚ್ಚರಿಸುತ್ತಿದ್ದ ಬಾಲಕನು ಅಜಮಿಲ. ಸತ್ಯವಂತಿಕೆ, ದೇವಪೂಜೆ, ಧರ್ಮಪಾಠ ಎಲ್ಲದರಲ್ಲಿಯೂ ನಿಷ್ಣಾತ. ಅವನು ತಂದೆ ತಾಯಿಯ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದ, ದೇವತಾ ಆರಾಧನೆಗೆ ಮನಸ್ಸು ನೀಡಿದ್ದ. ಆದರೆ ಕಾಲವೇ ಗತಿಯನ್ನು ಬದಲಾಯಿಸುತ್ತದೆ. ಒಂದು ದಿನ ಆತನ ಜೀವನದ ಪಂತೆಗೆ ಹೊಸ ತಿರುವು ಕೊಟ್ಟ ದೃಶ್ಯವೊಂದು ಎದುರಾಯಿತು. ದುಷ್ಟಸಂಗ, ಕಾಮದ ಸೆಳೆತ, ಸುಖಾಸಕ್ತಿಯ ಸುಳ್ಳು ಮೋಹವು ಆತನನ್ನು ತಲುಪಿತು. ಒಂದು ವೇಶ್ಯೆಯ ಮೇಲಿನ ಆಸಕ್ತಿ ಅವನನ್ನು ಹಿಂದಿನ ಎಲ್ಲ ಧರ್ಮದ ಮಾರ್ಗಗಳಿಂದ ದೂರವಿರಿಸಿತು. ಅಜಮಿಲನು ತನ್ನ ಮನೆ ಬಿಟ್ಟು, ತಂದೆ ತಾಯಿಯನ್ನು ಬಿಟ್ಟು ತನ್ನದೇ ಆದ ಸುಖಮಯ ಬದುಕನ್ನು ಕಟ್ಟಿಕೊಳ್ಳಲು ಹೊರಟ. ಅವನ ಜೀವನ ಈಗ ಜೂಜು, ಕುಡಿತ, ವ್ಯಭಿಚಾರದಿಂದ ತುಂಬಿ ಹೋಗಿತ್ತು. ಒಂದು ದಿನ ತಾನೇ ತಂದೆಯಾದಾಗ ತನ್ನ ಮಗನಿಗೆ ನಾರಾಯಣ ಎಂದು ಹೆಸರಿಟ್ಟನು. ಅದು ಅವನೊಳಗಿನ ಕೊನೆಯ ಧಾರ್ಮಿಕ ಕಣ. ವರ್ಷಗಳು ಉರುಳಿದವು. ದೇಹ ಬಲಹೀನವಾಯಿತು. ತಲೆಯ ಕೂದಲು ಬಿಳುಪಾಯಿತು. ದೇಹ ಸೀಳುಗಳ ಹೊಚ್ಚು ತೊಳೆದಂತೆ ಕಾಣುತ್ತಿದ್ದ ಸಂದರ್ಭ ಮರಣದ ಮರುಭೂಮಿ ಹತ್ತಿರವಾಯಿತು. ಮಲಗಿದ್ದ ತನ್ನ ಮರಣಶಯ್ಯೆಯಲ್ಲೇ ಆತ ದೇಹಾವಸಾನದ ಹೊತ್ತಿನಲ್ಲಿ ಕೂಗಿ ಕರೆಯುತ್ತಾನೆ, ನಾರಾಯಣ, ನಾರಾಯಣ, ನನ್ನ ಮಗನೇ, ಬಾ ಬಾ. ಅವನು ಮಗನನ್ನು ಕರೆಯುತ್ತಿದ್ದ, ಆದರೆ ಸೌಖ್ಯವಶಾತ ದೇವರ ನಾಮವು ಉಚ್ಚರಿಸಿದನು. ಕಪ್ಪು ಕತ್ತಲೆಯ ಕಗ್ಗತ್ತಲಿನಲ್ಲಿ ಭೀಕರ ಮುಖಗಳ ಯಮದೂತರು ಆತನ ಆತ್ಮವನ್ನು ತೆಗೆದುಕೊಂಡು ಹೋಗಲು ಬಂದು ನಿಂತರು. ಅವರ ಕರಾಳ ನೋಟ, ಬೆಚ್ಚಿ ಬೀಳಿಸುವ ಶಬ್ದ ಇಡೀ ಮನೆ ವಾತಾವರಣ ಕವಿದಿತ್ತು. ಆದರೆ ಆಗಲೇ ಆಕಾಶದಿಂದ ಹೊಳೆಯುವ ಬೆಳಕು, ಕಸ್ತೂರಿಯ ಪರಿಮಳ, ಪವಿತ್ರ ಘೋಷಗಳೊಂದಿಗೆ ವಿಷ್ಣುದೂತರು ಭೂಮಿಗೆ ಇಳಿದರು. ಅವರು ನಗು ಮುಖದಲ್ಲಿ ನಿಂತು ಯಮದೂತರನ್ನು ತಡೆಯಲು ಮುಂದಾದರು. ಇವನು ವಿಷ್ಣುವಿನ ನಾಮವನ್ನು ಉಚ್ಚರಿಸಿದ್ದಾನೆ ಎಂದರು ವಿಷ್ಣುದೂತರು. ಪಾಪಿಯಲ್ಲದ ಆತನು ಈಗ ಭಕ್ತ, ಕೊನೆಯ ಕ್ಷಣದಲ್ಲಿ ಮಾಡಿದ ನಾಮಸ್ಮರಣೆಯ ಶಕ್ತಿ ಅಪಾರ. ಅವನ ಇಡೀ ಜೀವನ ಪಾಪಪೂರ್ಣ ಎನ್ನುತ್ತಾರೆ ಯಮದೂತರು. ನಾಮದ ಹೆಸರಿನಲ್ಲಿ ಎಲ್ಲ ಪಾಪ ಕ್ಷಮೆ ಎನ್ನುತ್ತೀರಾ? ಈ ಸಂವಾದವು ತೀವ್ರತೆಯನ್ನು, ತತ್ವವನ್ನು ಒಳಗೊಂಡಿದ್ದಂತೆ ವೃದ್ಧಿಯಾಯಿತು. ಇದನ್ನು ಸೂಕ್ತ ನ್ಯಾಯಕ್ಕೆ ತರುವ ಹಾದಿ ಏನೆಂದರೆ ಯಮಲೋಕ. ಅಜಮಿಲನ ಆತ್ಮವನ್ನು ಯಮಲೋಕಕ್ಕೆ ಕರೆತರಲಾಯಿತು. ಅಲ್ಲಿ ಕುಳಿತಿದ್ದ ಯಮಧರ್ಮರಾಜನು ತೀಕ್ಷ್ಣ ದೃಷ್ಟಿಯಿಂದ ನೋಡಿದ. ಚಿತ್ರಗುಪ್ತನು ತನ್ನ ಗ್ರಂಥವನ್ನು ತೆರೆದು ಓದಿದ. ಅಜಮಿಲ ಪುಣ್ಯಶೀಲ ಬಾಲ್ಯ, ಪಾತಕಮಯ ಜೀವನ ಮಧ್ಯ, ಕೊನೆಯ ಉಚ್ಚಾರಣೆಯು ನಾರಾಯಣ. ಯಮನು ಕ್ಷಣಕಾಲ ಚಿಂತಿಸಿದ. ಅವನು ಒಬ್ಬ ದಂಡಾಧಿಕಾರಿ, ಆದರೆ ನ್ಯಾಯವಂತ. ಧರ್ಮದ ನಿರ್ಣಯ ಯಾವಾಗಲೂ ಸ್ಥಿತಿಗತಿಗಳನ್ನು ಗಮನಿಸುತ್ತಲೇ ಮಾಡಬೇಕು. ಈ ಜೀವ ಆತ್ಮ ಕೊನೆಯ ಕ್ಷಣದಲ್ಲಿ ಮಾಡಿದ ನಾಮಸ್ಮರಣೆ ಆತನ ಮನದ ಸ್ಥಿತಿಯನ್ನು ತೋರಿಸುತ್ತದೆ. ಪಶ್ಚಾತ್ತಾಪ, ಪ್ರಾಮಾಣಿಕತೆ ಮತ್ತು ನಿಷ್ಠುರ ದುಃಖದಿಂದ ದಾರಿ ತಪ್ಪಿದ ಜೀವಿ, ಆತನ ಕ್ಷಮೆ ಮನದಿಂದ ಹೊರಟದ್ದೆಂಬುದು ಸ್ಪಷ್ಟ. ಹೀಗಾಗಿ ಅವನು ಪಾಪಿ ಎಂದರೂ ಅವನ ಹೃದಯ ಪರಿವರ್ತನೆಯ ಆಧಾರದ ಮೇಲೆ ಮುಕ್ತನಾಗಿರಲಿ. ವಿಷ್ಣುದೂತರು ಶಿರವಂದನೆ ಮಾಡಿ ತಿರುಗಿದರು. ಯಮದೂತರು ಮೌನವಾಗಿದ್ದು ಯಮಧರ್ಮನ ತೀರ್ಮಾನವನ್ನು ಗೌರವಿಸಿದರು.
ಆಗಲೇ ನಾರದಮುನಿ ಯಮಲೋಕ ಪ್ರವೇಶಿಸಿದರು. ಧರ್ಮರಾಜ, ನಾರದನು ಹಾಸ್ಯ ಮಾಡಿದ, ಈ ತೀರ್ಮಾನ ನಮ್ಮೆಲ್ಲರಿಗೂ ಒಂದು ಪಾಠ. ನಾಮಸ್ಮರಣೆ ಎಂದರೆ ಭಕ್ತಿಯ ಉದ್ಗಾರ, ಅದರ ಶಕ್ತಿ ಅಪಾರ. ಯಮನು ನಗುತ್ತಾ ಹೇಳಿದರು, ಈ ದಿನದಿಂದ ನನ್ನ ಧರ್ಮಗ್ರಂಥದಲ್ಲಿ ಹೊಸ ಪರಿಭಾಷೆ ಸೇರುತ್ತದೆ. ನಾಮಸ್ಮರಣೆಯ ಪ್ರಾಮಾಣಿಕತೆಯು ಪಾಪ ಪರಿಹಾರಕ್ಕೊಂದು ದಾರಿ. ಅಜಮಿಲನ ಆತ್ಮವು ಶುದ್ಧವಾಗಿ ಮರಣದಿಂದ ಮುಕ್ತನಾಯಿತು. ಅವನ ಕಥೆಯು ಗಂಗಾತೀರದ ತಪಸ್ವಿಗಳಿಗೆ, ಭಕ್ತರಿಗೆ, ಮಕ್ಕಳಿಗೆ ಪಾಠವಾಗಿ ಉಳಿಯಿತು. ಜೀವನವು ಎಷ್ಟು ತಪ್ಪಾದರೂ ಕೊನೆಯ ಕ್ಷಣದ ಪಶ್ಚಾತ್ತಾಪ, ದೇವರ ನಾಮಸ್ಮರಣೆ ಮತ್ತು ಶುದ್ಧ ಮನಸ್ಸು ವ್ಯಕ್ತಿಯ ಭವಿಷ್ಯವನ್ನೇ ಬದಲಾಯಿಸಬಹುದು.